Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ S S P ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿ ತಿಳಿಸ್ಕೊಡಲು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರು ಎಂಟ್ರಿ ಆಗಿದ್ದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಈ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಪ್ಪ ಅಂದ್ರೆ, ಸ್ಕಾಲರ್ಶಿಪ್ಪು ಯಾರ್ಯಾರಿಗೆ ಜಮಾ ಆಗುತ್ತೆ, ಎಷ್ಟೆಷ್ಟು ಜಮಾ ಆಗುತ್ತೆ, ಅವ ಅವರ ಒಂದು ಅಕೌಂಟ್ ಸ್ಟೇಟಸ್ ಯಾವ ರೀತಿ ಇರಬೇಕು, ಮೊನ್ನೆ ಕೆ ವಿ ಜಿ ಬಿ ಅವರು ಅಕೌಂಟ್ ಚೇಂಜ್ ಮಾಡಿದ್ರಲ್ಲ, ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಅಂದರೆ I F S C code change ಮಾಡಿದ್ರಲ್ಲ ಬ್ಯಾಂಕ್ ಅಕೌಂಟ್ನವರು, ಅದಕ್ಕೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಭಾಳಷ್ಟು ಜನ ಕೇಳಿದ್ರಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಕಂಪ್ಲೀಟ್ ಆದ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮೊದಲನೇದಾಗಿ ಅಂದರೆ K V G B account ಇದ್ದವರು ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಆಗಲ್ಲ. ಸೊ ನಿಮ್ಮ ಅಕೌಂಟ್, ನಿಮ್ಮ ಆಧಾರ್ ಕಾರ್ಡು ಯಾವ ಅಕೌಂಟಿಗೆ ಲಿಂಕ್ ಇರುತ್ತಲ್ಲ ಆ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಈಗಾಗಲೇ ಅಕೌಂಟ್ ಲಿಂಕ್ ಇರುತ್ತೆ. ಸೊ ನೀವು ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ನಿಮ್ಮ ಒಂದು ಸ್ಕಾಲರ್ಶಿಪ್ ಯಾವ ರೀತಿ ಬರುತ್ತಲ್ಲ ವರ್ಷ, ಅದೇ ರೀತಿಯಾಗಿ ಬರುತ್ತೆ. ಇನ್ನು ಎರಡನೇದಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತಂತ ಹೇಳೋದಾದರೆ, ಡಿಗ್ರಿ ಆಗಿರಲಿ, ಪಿ ಯು ಸಿ ಆಗಿರಲಿ ಅಥವಾ ಡಿಪ್ಲೊಮಾ ಆಗಿರಲಿ, ಯಾವುದೇ ಕೋರ್ಸ್ ಆಗಿರಲಿ, ಜನರಲ್ ಕೋರ್ಸ್ ಮಾಡ್ತಿರೋರು ಅವರಿಗೆ ಎಸ್ ಎಸ್ ಪಿ ಕಡೆಯಿಂದ ಹದಿನೆಂಟು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ. ಹದಿನೆಂಟು ಸಾವಿರಕ್ಕಿಂತ ಜಾಸ್ತಿನೇ ಬರುತ್ತೆ. ಸೊ ಹದಿನೆಂಟು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ ನಿಮಗೆ. ಸೊ ಯಾವ ರೀತಿ ಅಂತ ಹೇಳೋದಾದ್ರೆ, ಮೊದಲನೇದಾಗಿ ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಬಿ ಸಿ ಎಮ್ ಹಾಕಿದಾದಮೇಲೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಾಕಿರಬೇಕು. ನಿಮ್ಮ ಹಾಕಿದಾದಮೇಲೆ ಅದರ ಒಂದು ರಿಸಲ್ಟ್ ಬಂದಾದಮೇಲೆ, ಅಂದರೆ B C M hostel list ಬಿಡ್ತಾರಲ್ಲ, ಅದರ ಒಂದು ರಿಸಲ್ಟ್ ಬಂದಾದಮೇಲೆ ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಹಾಕಿರಬೇಕಾಗತ್ತೆ. ಅಂಥವರಿಗೆ ಸ್ಕಾಲರ್ಶಿಪ್ ಬರುತ್ತೆ ಜಾಸ್ತಿಯಾಗಿ. ಅಂದರೆ ಒಬ್ಬೊಬ್ರದ್ದು ಎರಡು ಸಾವಿರ ಆಗಲಿ ಮೂರು ಸಾವಿರ ಆಗಲಿ ಇಂತಿಷ್ಟೇ ಬರುತ್ತಿದೆಲ್ಲ. ಸೊ ಅಂಥವರು ಏನು ಮಾಡಬೇಕಪ್ಪ ಅಂದರೆ, ಮುಂದಿನ ವರ್ಷದಿಂದ ಮೊದಲು ಬಿ ಸಿ ಎಮ್ ಹಾಕಿ ಆ ನಂತರ ಒಂದಷ್ಟು ದಿನ ಬಿಟ್ಟಾದಮೇಲೆ ನೀವು ಎಸ್ ಎಸ್ ಪಿಯನ್ನು ಹಾಕಬೇಕು. ಸೊ ಎಸ್ ಎಸ್ ಪಿ ಅವರಂದರೂ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಸೊ ಆ ಒಂದು ರಿಸಲ್ಟ್ ಬಂದಾದಮೇಲೆ ನಿಮ್ದು ಏನಾದರೂ ಅದರಲ್ಲಿ ಬಿ ಸಿ ಎಮ್ ಲಿಸ್ಟ್ನಲ್ಲಿ ಹೆಸರು ಬಂದಿದೆ ಅಲ್ವಾ ಅಂತ ನೋಡಿಕೊಂಡು ಹಾಕಬೇಕಾಗತ್ತೆ. ಲಿಸ್ಟ್ನಲ್ಲಿ ಹೆಸರು ಬಂದರೂ ಕೂಡ ಒಬ್ಬೊಬ್ಬರಿಗೆ ಅದು ಹಾಸ್ಟೆಲ್ ಬೇಡವಾಗಿರುತ್ತೆ. ಸೊ ಅಂಥವ್ರು ಏನು ಮಾಡಬೇಕಪ್ಪ ಅಂದ್ರೆ, ಹಾಸ್ಟೆಲ್ ಬೇಡವಾದರೆ ನೀವು ಸ್ಕಾಲರ್ಶಿಪ್ಪನ್ನು ಪಡ್ಕೋಬೋದು. ಯಾವ ರೀತಿಯಪ್ಪ ಅಂದ್ರೆ, ಮೊದಲಿಗೆ ನೀವು ಬಿ ಸಿ ಎಮ್ ಹಾಸ್ಟೆಲನ್ನು ಕ್ಯಾನ್ಸಲ್ ಮಾಡಿಸ್ಕೊಂಡು ಬರಬೇಕು. ಅಂದರೆ ನಿಮ್ಮದು ಅಲಾಟ್ ಆಗಿರುತ್ತಲ್ಲ, ಸೊ ಅದನ್ನು ಕ್ಯಾನ್ಸಲ್ ಮಾಡಿಸ್ಕೊಂಡು ಆ ನಂತರ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಹಾಕಿ ಅಲ್ಲಿ ಅಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ, ಡೇ ಸ್ಕಾಲರ್ ಅಥವಾ ಹಾಸ್ಟೆಲರ್ ಅಂತೇಳಿ. ಸೊ ಆ ಒಂದು ಆಪ್ಷನನ್ನು ನೀವು ಕರೆಕ್ಟಾಗಿ ಫಿಲ್ ಮಾಡಬೇಕು. ಯಾವ ಯಾವಾಗಪ್ಪ ಅಂದ್ರೆ, ನಿಮ್ಮ ಒಂದು ಹಾಸ್ಟೆಲ್ ಲಿಸ್ಟ್ನಲ್ಲಿ ಹಾಸ್ಟೆಲನ್ನು ಕ್ಯಾನ್ಸಲ್ ಮಾಡಿಸ್ಕೊಂಬಂದವರು, ಹಾಸ್ಟೆಲ್ ಲಿಸ್ಟ್ನಲ್ಲಿ ಬರದೇ ಇದ್ದವರು ಡೈರೆಕ್ಟಾಗಿ ನೀವು ಡೇ ಸ್ಕಾಲರ್ ಅನ್ನೋ ಆಪ್ಷನನ್ನು ಎಸ್ ಅಂತ ಕ್ಲಿಕ್ ಮಾಡಿಕೊಂಡು ನೀವು ಹಾಕ್ಬೋದು. ಸೊ ಆದರೆ ನೀವು ಕ್ಯಾನ್ಸಲ್ ಮಾಡಿಸಿರೋರು ಕ್ಯಾನ್ಸಲ್ ಮಾಡಿಸ್ಕೊಂಡು ಆ ನಂತರ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅಂದಾಗ ಮಾತ್ರ ನಿಮಗೆ ಜಾಸ್ತಿಯಾಗಿ ಸ್ಕಾಲರ್ಶಿಪ್ ಬರೋದು. ಇನ್ನು ನಿಮ್ಮ ಅಕೌಂಟ್ ಸ್ಟೇಟಸ್ ಯಾವ ರೀತಿ ಇರಬೇಕಪ್ಪ ಅಂದರೆ ಇಲ್ಲಿ ಸ್ಕಾಲರ್ಶಿಪ್ ಬಂದಿರೋದು ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೀವು ನೋಡ್ಕೋಬೋದು, ಮೊದಲಿಗೆ ಇಲ್ಲಿ ಮೂರು ಸಾವಿರದ ಐದುನೂರ ಮೂವತ್ತ್ನಾಲ್ಕು ರೂಪಾಯಿ ಬಂದಿದೆ, ಆ ನಂತರ ಹದಿನೈದು ಸಾವಿರ ಬಂದಿದೆ. ಇವರು ಕೂಡ ನಾನು ಯಾವ ರೀತಿ ಹೇಳಿದ್ನಲ್ಲ, ಮೊದಲು ಬಿ ಸಿ ಎಮ್ ಹಾಕಿ ಆ ನಂತರ ಲಿಸ್ಟ್ ಬಂದಾದಮೇಲೆ ಸ್ಕಾಲರ್ಶಿಪ್ಪನ್ನು ಹಾಕಿದ್ದಾರೆ. ಅದಕ್ಕೋಸ್ಕರ ಇವರಿಗೆ ಹದಿನೈದು ಸಾವಿರ ಸ್ಕಾಲರ್ಶಿಪ್ಪು ಪ್ಲಸ್ ಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಫೀ ಕನ್ಸೆಷನ್ ಅಂತೇಳಿ ಬರುತ್ತೆ. ಸೊ ಇಷ್ಟು ಸ್ಕಾಲರ್ಶಿಪ್ ಬಂದಿದೆ. ಅಂದರೆ ಒಬ್ಬೊಬ್ರು ಏನಾಗುತ್ತಪ್ಪ ಅಂದ್ರೆ ಈ ರೀತಿಯಾಗಿ ಎಲ್ಲ ಇಂಟರ್ಫೇಸ್ ತೋರಿಸೋದಿಲ್ಲ. ಅವಾಗ ಯಾವ ರೀತಿಯಪ್ಪ ಅಂದರೆ ಇಲ್ಲಿ ಇಲ್ಲಿ ಆಪ್ಷನ್ ಇದೆ ನೋಡಿ, ಟು ಆಪ್ಷನ್ ಅಂತೇಳಿ. ಸೊ ಇಲ್ಲಿ ಸೈಡಲ್ಲಿ ಕ್ಲಿಕ್ ಮಾಡೋ ಆಪ್ಷನ್ ಬರುತ್ತೆ ನಿಮಗೆ. ಸೈಡಲ್ಲಿ ಇಲ್ಲಿ ಕ್ಲಿಕ್ ಮಾಡೋ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ತೋರಿಸ್ತಿದೆ ನೋಡಿ, ಇದರ ಈ ರೀತಿಯಾಗಿ ನೀವು ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ನಿಮಗೂ ಕೂಡ ಪೂರ್ತಿಯಾಗಿ ವ್ಯೂ ಆಗುತ್ತೆ. ನಿಮ್ಮ ಸ್ಕಾಲರ್ಶಿಪ್ ಅಪ್ಡೇಟ್ಸ್ ಅದು ಅಪ್ಡೇಟ್ ಆಗಿರ್ಬೋದು ಅಥವಾ ಅಮೌಂಟ್ ಜಮಾ ಆಗಿರ್ಬೋದು. ನಿಮ್ಮ ಒಂದು ಅಕೌಂಟ್ ಸ್ಟೇಟಸ್ ಯಾವ ರೀತಿ ಇರಬೇಕಪ್ಪ ಅಂದರೆ ಇಲ್ಲಿ Aadhaar seeded with bank account ಇದೆ ನೋಡಿ, ಅದು ಎಸ್ ಅಂತ ಇರಬೇಕು. ಇನ್ನು ಎರಡನೇದಾಗಿ ನೇಮ್ ಮ್ಯಾಚಿಂಗ್ ರಿಸಲ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅದು ಕೂಡ ನೇಮ್ ಮ್ಯಾಚಿಂಗ್ ವಿತ್ ಆಧಾರ್ ಅಂತ ಇರಬೇಕಾಗುತ್ತೆ ಎಲ್ಲರದು. ಸೊ ಅದಿದ್ದಾಗ ಮಾತ್ರ ನಿಮ್ಮದು ಮೊದಲಿಗೆ ಅಪ್ಲಿಕೇಶನ್ ವೆರಿಫೈ ಆಗುತ್ತೆ. ವೆರಿಫೈ ಆಗಿ ಅಪ್ರೂವಲ್ ಆದಮೇಲೆ ಅಪ್ರೂವಲ್ ಆದ ತಕ್ಷಣ ನಿಮಗೆ ಇಲ್ಲಿ ಸ್ಕಾಲರ್ಶಿಪ್ ಕಾಂಪೋನೆಂಟ್ ಅಂತ ಬರುತ್ತೆ. ಸೊ ಇದರಲ್ಲಿ ಮತ್ತೆ ವೆರಿಫೈ ಆಗಿ ಆ ನಂತರ ನಿಮಗೆ scholarship amount so scholarship amount ಇದರಲ್ಲಿ ತೋರಿಸುತ್ತೆ ನಿಮಗೆ. ಆ ನಂತರ ತೋರಿಸೋದಾದಮೇಲೆ ಒಂದು ಎರಡು ಮೂರು ವಾರಗಳ ತನಕ ಬಿಟ್ಟು, ಸೊ ಎರಡು ಮೂರು ವಾರಗಳಲ್ಲಿ ನಿಮ್ಮ ಒಂದು ಸ್ಕಾಲರ್ಶಿಪ್ ಅಮೌಂಟ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಸೊ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್, ಯಾವ ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಇರುತ್ತೆ, ಸೊ ಆ ಒಂದು ಬ್ಯಾಂಕಿಗೆ ನಿಮ್ಮ ಒಂದು ಸ್ಕಾಲರ್ಶಿಪ್ ಬರುತ್ತೆ. ಸೊ ಗೈಸ್, ಇಷ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಿಗಾದ್ರೂ ಮತ್ತೇನಾದರೂ ಡೌಟ್ ಇದ್ದರೆ ಸೊ ಅಂಥವ್ರು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.